ಹಾಯ್, ಹಲೋ, ನಮಸ್ಕಾರ, welcome back to my channel friends. ಎಲ್ಲರೂ ಹೆಂಗದ್ರಿ? ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾನು ಕೂಡ ಆರಾಮದೀನಿ ನೋಡ್ರಿ. I hope ನೀವೆಲ್ಲರೂ ಆರಾಮದೀರಿ ಅಂತ ಅಂದ್ಕೊಂಡು ಇವತ್ತು ಮತ್ತೆ ಒಂದು ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ಇದ್ರಕ್ಕಿಂತ ಮುಂಚೆ ಒಂದು ಲಾಗನ್ನು ಹಾಕಿದ್ದೆ, ಅಪ್ಡೇಟ್ ಒಂದು ಲಾಗ್ ಅಂತಲೇ ಹೇಳ್ಬೋದು ನೋಡ್ರಿ. ಯಾಕೆ ಇಷ್ಟು ದಿನ ವೀಡಿಯೋನ ಗ್ಯಾಪ್ ಮಾಡಿದ್ದೆ, ಇಷ್ಟು ದಿನ ಯಾಕೆ ನಾನು ವೀಡಿಯೋನ ಹಾಕಿರಲಿಲ್ಲ ಅಂತೇಳ್ಬಿಟ್ಟು ಆ ಒಂದು ವಿಡಿಯೋದಾಗ ಶೇರ್ ಮಾಡ್ಕೊಂಡೀನಿ. ಸೊ ಆ ವಿಡಿಯೋ ಯಾರಾದರೂ ನೋಡಿಲ್ಲ ಅಂದ್ರೆ ಹೋಗಿ ನೋಡಿರಿ. ಇವತ್ತು ಈ ಮತ್ತೆ ಈಗ ಒಂದು ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೀನಿ. ಏನಪ್ಪ ಅಂತಂದ್ರೆ, ನಾನು ಇದಕ್ಕಿಂತ ಮುಂಚೆ ಅಂದ್ರೆ ನಿನ್ನೆ ಲಾಗ್ ಒಳಗೆ ಹೇಳಿದ್ದೆ ನೋಡಿರಿ, ಬಿಸ್ನೆಸ್ನ ಸ್ಟಾರ್ಟ್ ಮಾಡೀನಿ, ಸ್ಯಾರಿ ಬಿಸ್ನೆಸ್ ಅಂತೇಳಿ. ಸೊ ಯಾವ್ಯಾವ ಥರದ ಬಿಸ್ನೆಸ್, ಸಾರಿ, ಯಾವ್ಯಾವ ಥರ ಬಟ್ಟೆಗಳನ್ನು ತೊಗೊಂಡು ಬಂದೀನಿ ಅಂತೇಳಿ ಈ ಒಂದು ಲಾಗ್ ಒಳಗೆ ಶೇರ್ ಮಾಡ್ಕೋತೀನಿ. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂದ್ರೆ, ನಿಮ್ಗೆ ಏನಾದರೂ ಅವಶ್ಯಕತೆ ಇತ್ತು, ನಿಮ್ಗೆ ಬೇಕು ಅಂತ ಅನ್ಸಿದ್ರೆ, ನಿಮ್ಗೇನಾದರೂ ಇಷ್ಟ ಅನಿಸಿದ್ರೆ ನೀವು ಕೂಡ ಬುಕ್ ಮಾಡ್ಕೋಬೋದು. ಆರ್ಡ್ರ್ ನಂಬರ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ ನೋಡಿರಿ, ಮತ್ತು ಸ್ಕ್ರೀನ್ ಮೇಲೆ ಕೂಡ ನಂಬರ್ನ ಕೊಟ್ಟಿರ್ತೀನಿ. ಆ ನಂಬರ್ಗೆ ನೀವು ವಾಟ್ಸಪ್ ಮುಖಾಂತರ ನೀವು ನಿಮ್ಮ ಒಂದು ಆರ್ಡರ್ನ ಬುಕ್ ಮಾಡ್ಕೋಬಹುದು. ಸೊ ಡೈಲಿ ಒಂದು ಒಂದೊಂದು ಥರ ಬಟ್ಟೆನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಸೊ ನೀವು ಕೂಡ ಬುಕ್ ಮಾಡ್ಕೋಬೋದು ನೋಡಿರಿ. ರೀಸ್ನೇಬಲ್ ಪ್ರೈಸ್ ಇರ್ತೈತಿ. So all over India courier available ಇರ್ತೈತಿ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ರೆ ಸೊ ನೀವು ಬುಕ್ ಮಾಡ್ಕೋರಿ. ಇವತ್ತು ಯಾವ ಥರ ಒಂದು ಸೀರೆ ನನ್ನ ಹತ್ರ ಅದಾವ ಅಂತೇಳಿ ಈ ಒಂದು ಲಾಗ್ ಒಳಗೆ ಶೇರ್ ಮಾಡ್ಕೋತೀನಿ. ಬರ್ರಿ, ಇವಾಗ ನನ್ನ ಒಂದು ಬಿಸ್ನೆಸ್ದ ಒಂದು ಪುಟ್ಟ ಅಪ್ಡೇಟ್ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಓಕೆ ಫ್ರೆಂಡ್ಸ್, ನೀವೀಗ ನೋಡ್ತಿರ್ಬೋದು ನೋಡ್ರಿ, ನಾನು ಇದಕ್ಕೆ ಅಂತೇಳಿ ಸಪ್ರೇಟಾಗಿ ಶಾಪ್ ಅಂತೂ ಏನು ಮಾಡಿಲ್ಲ. ಮನೆಯೊಳಗನೆ ನಾನು ಈ ಒಂದು ಸ್ಯಾರಿ ಸೇಲ್ನ ಮಾಡಾಕತ್ತೀನಿ. ಇಷ್ಟೆಲ್ಲ ಕಲೆಕ್ಷನ್ನು ನಮ್ಮ ಒಂದು ಮನೆಯೊಳಗೆ ಸಿಗ್ತಾವೆ ನೋಡ್ರಿ. ಇದಕ್ಕೆ ನಾನು ನೇಮ್ ಕೂಡ ಇಟ್ಟೀನಿ, ಸ್ಕ್ರೀನ್ ಮೇಲೆ ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಬೋರ್ಡ್ನ ಮಾಡಿಸಿದ್ದೀನಿ ಅಂತ ಹೇಳ್ಬಿಟ್ಟು. ಇಲ್ಲೆಲ್ಲ ಈ ಕಡೆ ಎಲ್ಲ ಸ್ಯಾರಿ ಮತ್ತು ಕೆಲವೊಂದು ಸ್ವಲ್ಪ ಡ್ರೆಸ್ನ ಇಲ್ಲಿ ಇಟ್ಟಿದ್ದೀನಿ, ಮತ್ತು ಕೆಲವೊಂದು ಸ್ವಲ್ಪ ಡ್ರೆಸ್ನ ಅಲ್ಲಿ ಕವರ್ ಒಳಗೆ ಹಾಕಿಟ್ಟು ನೋಡ್ರಿ, ಧೂಳು ಆಗ್ತಾವೆ ಅಂತೇಳಿ. ಇಲ್ಲೆಲ್ಲ ನಾವು ನೋಡ್ತಿರ್ಬೋದು ಸ್ಯಾರೀಸು, ಇವೆಲ್ಲ ಕಾಟನ್ ಸ್ಯಾರೀಸು. ಇಲ್ಲೆಲ್ಲ ಒಂದು ಸ್ವಲ್ಪ ಬಾರ್ಡ್ರ್ ಸ್ಯಾರಿ ಅದ ನೋಡ್ರಿ. ಎಲ್ಲಷ್ಟು ನಿಮ್ಗೆ ಡೈಲಿ ಅಪ್ಡೇಟ್ ಕೊಡ್ತಿರ್ತೀನಿ. ಮತ್ತು ಬ್ಲೌಸ್ ಪೀಸ್ ಅದಾವ. ಮತ್ತು ಇಲ್ಲಿ ನೋಡ್ರಿ, ಇಲ್ಲಿ ಲೆಗಿನ್ಸು, ಬ್ರ್ಯಾಂಡೆಡ್ ಲೆಗಿನ್ಸು, ಮತ್ತು ಇಲ್ಲಿ ಪ್ಲಾಜೋ ಅದಾವು, ಮತ್ತು ಸ್ಯಾರಿ ಫಾಲ್ಸು, ಪ್ರತಿಯೊಂದನ್ನು ನಾನು ಇಲ್ಲಿ ಶೇರ್ ಮಾ ಏನಪ್ಪ ಸೇಲ್ನ ಮಾಡಕತ್ತೀನಿ. ಹಾಗೆಯೇ ಈ ಒಂದು ವಿಡಿಯೋನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋಕತ್ತೀನಿ ನೋಡ್ರಿ. ಸೊ ಈ ರೀತಿ ನನ್ನ ಒಂದು ಮನೆಯೊಳಗೆ ಈ ರೀತಿ ನಾನು ಸೆಟಪ್ನ ಮಾಡ್ಕೊಂಡೀನಿ ಈ ಒಂದು ಸ್ಯಾರಿ ಸೇಲ್ ಮಾಡೋ ಸಲುವಾಗಿ ನೋಡ್ರಿ. ಇಷ್ಟೆಲ್ಲ ಬಟ್ಟೆನ ತರಿಸ್ಕೊಂಡೀನಿ. ಇವಾಗ ಇವತ್ತು ನಾನು ನಿಮ್ಮ ಜೊತೆ ಯಾವ ಒಂದು ಸ್ಯಾರಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತೇಳಿ ಬರ್ರಿ ಇವಾಗ ಸೇ ತೋರಿಸ್ತೀನಿ.
ಓಕೆ ಫ್ರೆಂಡ್ಸ್, ಇವಾಗ ನೀವು ಇಲ್ಲಿ ನೋಡ್ತಿರ್ಬೋದು, ಇದು ಭಾಳ ಟ್ರೆಂಡಿಂಗಲ್ಲಿರುವಂಥ ಸ್ಯಾರೀಸ್ ನೋಡ್ರಿ. ಇದು ಮನ್ನತ್ ಸಿಲ್ಕ್ ಅಂತ ಹೇಳ್ಬಿಟ್ಟು ಟಿಶ್ಯೂ ಸಿಲ್ಕ್ ಸ್ಯಾರಿ ಏನು ಬರ್ತಾವಲ್ಲ ಅದೇ ಟೈಪು. ಇದು ಇವಾಗೆಲ್ಲ ಮದುವೆಗಳಿಗೆ, ಮದುಮಕ್ಕಳಿಗೆಲ್ಲ ಇದೇ ಒಂದು ಥರದ ಸೀರೆನ ತಗೋತಾರೆ. ಬಟ್ ಅದು ಕ್ವಾಲಿಟಿ ಬೇರೆ, ಬಟ್ ಇದು ಕ್ವಾಲಿಟಿ ಬೇರೆ ನೋಡ್ರಿ. ಇದ್ರೊಳಗೆ ಸ್ಟಾರ್ಟಿಂಗ್ ಇಲ್ಲಿ ನಾನು ಇವಾಗ ನಿಮ್ಗೆ ತೋರ್ಸಾಕತ್ತಿದ್ದು ಓನ್ಲಿ ಫೈವ್ ಹಂಡ್ರೆಡ್ ನೋಡ್ರಿ. ಜಸ್ಟ್ ಬರೀ ಫೈವ್ ಹಂಡ್ರೆಡ್ಗೆ ಈ ಒಂದು ಸ್ಯಾರಿನ ನಾನು ಇಲ್ಲಿ ಸೇಲ್ ಮಾಡಾಕತ್ತೀನಿ. ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿರಿ, ನಿಮ್ಮ ಆರ್ಡ್ರನ್ನ ಬುಕ್ ಮಾಡ್ಕೊಳ್ರಿ. ನೋಡ್ತಿರ್ಬೋದು ಇಲ್ಲಿ ರೆಡ್ ಕಲರು. ಈ ಸೀರೆ ಪ್ರೈಸ್ ಬಂದ್ಬಿಟ್ಟು ಓನ್ಲಿ ಫೈವ್ ಹಂಡ್ರೆಡ್. ಸ್ಕ್ರೀನ್ ಮೇಲೆ ರೇಟ್ ಕೂಡ ಹಾಕಿರ್ತೀನಿ, ಹಾಗೆಯೇ ಮತ್ತು ಬುಕ್ ಮಾಡ್ಕೊಳ್ಳೋಂಥ ನಂಬರ್ ಕೂಡ ಹಾಕಿರ್ತೀನಿ ನೋಡ್ರಿ. ಒಳ್ಳೆ ಕ್ವಾಲಿಟಿ ಐತಿ, ಮಸ್ತ್ ಲುಕ್ ಕೊಡ್ತೈತಿ, ಗ್ರ್ಯಾಂಡ್ ಲುಕ್ ಕೊಡ್ತೈತಿ ನೋಡ್ರಿ. ಸೊ ಇಲ್ಲಿ ನಿಮ್ಗೆ ನೋಡ್ತಿರ್ಬೋದು, ಇದು ರೆಡ್ ಕಲರ್ ಒಳಗೆ ಈ ಒಂದು ಸ್ಯಾರಿ ಕಲರ್ ಐತಿ. ಈ ಒಂದು ಕಲರು ಮತ್ತು ಇದ್ರೊಳಗೆ ನೋಡ್ರಿ ಇದೊಂಥರ ರಾಯಲ್ ಬ್ಲೂ ಐತಿ. ಈ ಥರ ಗ್ರ್ಯಾಂಡಾಗಿ ಬಾರ್ಡ್ರ್ ಬರುತ್ತೆ ನೋಡ್ರಿ. ಸೆರಗು ಕೂಡ ಅಷ್ಟೇ ಗ್ರ್ಯಾಂಡಾಗಿರುತ್ತೆ ಇದಕ್ಕೆ. ಇದು ಬ್ಲೂ ಆದಮೇಲೆ ಇದೊಂದು ಪಿಂಕ್ ಕಲರ್ ಒಳಗೆ ಈ ಒಂದು ಸ್ಯಾರಿ ಬರುತ್ತೆ ನೋಡ್ರಿ. ಇದ್ರೊಳಗೆ ನಾಲ್ಕು ಕಲರು ಅವೈಲೇಬಲ್ ಐತಿ. ಒಂದು green green pink, blue and red, ನಾಲ್ಕು ಕಲರ್ ಒಳಗೆ ಈ ಒಂದು ಸ್ಯಾರಿನ ನೀವು ನೋಡ್ಬೋದು. ನಿಮಗೆ ಯಾವ ಕಲರು ಬೇಕೋ ಸೊ ಇಲ್ಲಿ ನೀವು ಸ್ಕ್ರೀನ್ಶಾಟ್ನ ತೊಗೋಬೋದು. ಈ ವಿಡಿಯೋದಲ್ಲಿನೇ ನೀವು ಸ್ಕ್ರೀನ್ಶಾಟ್ನ ತೊಗೊಂಡ್ಬಿಟ್ಟು ಯಾವ ಕಲರ್ ಸ್ಯಾರಿನ ನಿಮ್ಗೆ ಬೇಕು ಆ ಕಲರ್ನ ನೀವು ನನಗೆ ವಾಟ್ಸಪ್ ಮುಖಾಂತರ ಕಳಿಸಿದ್ರಿಪ್ಪ ಅಂತಂದ್ರೆ ನಿಮ್ಮ ಒಂದು ಅಡ್ರೆಸ್ಗೆ ನಾನು ಕೊರಿಯರ್ ಮಾಡ್ತೀನಿ ನೋಡಿರಿ. All over India courier available ಇರುತ್ತೆ. ಸೊ ನಿಮ್ಮ ಆರ್ಡ್ರನ್ನ ಈಗಲೇ ಬುಕ್ ಮಾಡ್ಕೊಳ್ರಿ. ಸೊ ಪಟ ಪಟ ಅಂತೇಳಿ ಬುಕ್ ಮಾಡ್ಕೊರಿ. ನೀವು ಕೂಡ ನನ್ನ ಒಂದು ಚಿಕ್ಕ ಬಿಸ್ನೆಸ್ಗೆ ಒಂದು ಹೆಲ್ಪ್ ಮಾಡಿರಿ ಅಂತೇಳಿ ಕೇಳ್ಕೊತೀನಿ. ನೋಡ್ತಿರ್ಬೋದು ಮಸ್ತಾಗಿರುವಂಥ ಕಲರು ಇದು ಅಂತೂ ಮಸ್ತ್ ಗ್ರ್ಯಾಂಡ್ ಲುಕ್ ಕೊಡ್ತದೆ ನೋಡ್ರಿ. ಇವಾಗೆಲ್ಲ ಮೋಸ್ಟ್ ಟ್ರೆಂಡಿಂಗ್ ಸ್ಯಾರೀಸ್ ಅಂತಲೇ ಹೇಳ್ಬೋದು ನೋಡ್ರಿ. ಸೊ ಕಡಿಮೆ ರೇಟ್ ಒಳಗೆ, ಕಡಿಮೆ ಪ್ರೈಸ್ ಒಳಗೆ ಓನ್ಲಿ ಫೈವ್ ಹಂಡ್ರೆಡ್ ರುಪೀಸ್ಗೆ ಎಲ್ಲಿ ಕೂಡ ಈ ಒಂದು ಸ್ಯಾರಿನ ಸೇಲ್ ಮಾಡೋಂಗಿಲ್ಲ. So only just five hundred ರುಪೀಸ್ಗೆ ಈ ಒಂದು ಸ್ಯಾರಿನ ಸೇಲ್ ಮಾಡ್ತಾ ಇದ್ದೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ಬೇಗನೆ ಬುಕ್ ಮಾಡ್ಕೊಳ್ಳಿ. ಸೊ ನೋಡಿದ್ರಲ್ಲ ಇವತ್ತು ಈ ಒಂದು ಸ್ಯಾರಿ ಯಾವ ರೀತಿ ಅದ ಅಂತೇಳಿ ನಿಮ್ಗೆ ಶೇರ್ ಮಾಡ್ಕೊಂಡೀನಿ. ಈ ಒಂದು ಮನ್ನತ್ ಸಿಲ್ಕ್ ಅಂದರೆ ಟಿಶ್ಯೂ ಸಿಲ್ಕ್ ಟೈಪಲ್ಲಿ ಬರುತ್ತೆ ನೋಡ್ರಿ. ಇದಕ್ಕೆ ಮನ್ನತ್ ಸಿಲ್ಕ್ ಅಂತೇಳಿ ಹೆಸರು ಕೊಟ್ಟಿರ್ತಾರೆ. ಸೊ ಕಡಿಮೆ ಪ್ರೈಸು ಓನ್ಲಿ ಫೈವ್ ಹಂಡ್ರೆಡ್. ನೀವು ನಿಮ್ಮ ಒಂದು ಆರ್ಡ್ರನ್ನ ಬುಕ್ ಮಾಡ್ಕೋಬೇಕಂದ್ರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ವಾಟ್ಸಪ್ ಮುಖಾಂತರ ನೀವು ಈ ಒಂದು ಆರ್ಡ್ರನ್ನ ಬುಕ್ ಮಾಡ್ಕೋಬಹುದು. ಸೊ ನಿಮಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ತೊಗೋಬೇಕು, ಪರ್ಚೇಸ್ ಮಾಡಬೇಕು ಅಂತೇಳಿ ಇಂಟ್ರೆಸ್ಟ್ ಇತ್ತು ಅಂತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಈಗಲೇ ಬುಕ್ ಮಾಡಿಕೊಡ್ರಿ, ವಾಟ್ಸಪ್ ಮುಖಾಂತರ ಬುಕ್ ಮಾಡ್ಕೋರಿ ಅಂತ ಕೇಳ್ತೀನಿ.
ಸೊ ಇನ್ನೂ ಭಾಳಷ್ಟು ವೆರೈಟಿ ಆಫ್ ಕಲೆಕ್ಷನ್ ಅದ ನೋಡ್ರಿ. ಡೈಲಿ ಡೈಲಿ ಅಪ್ಡೇಟ್ ಕೊಡ್ತಿರ್ತೀನಿ, ಯಾಕಂದ್ರೆ ಒಮ್ಮೆಲೆ ಎಲ್ಲನೂ ತೋರಿಸಿದ್ರೆ ನಿಮಗೂ ಕೂಡ ಕನ್ಫ್ಯೂಸ್ ಆಗ್ತೈತಿ. ಸೊ ಹಂಗಾಗಿ ಇವತ್ತು ಈ ಒಂದು ಸ್ಯಾರಿನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಸೊ ನಾಳೆ ಲಾಗೊಳಗೆ ಮತ್ತೆ ಬೇರೆ ಥರ ನಿಮ್ಗೆ ಒಂದು ಕಲೆಕ್ಷನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಭಾಳಷ್ಟು ಕಲೆಕ್ಷನ್ ಅದಾವ. ಆಲ್ರೆಡಿ ನಾನು ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡಿ ಒನ್ ಮಂತ್ ಆಗಕ್ಕೆ ಬಂತು. ಸೊ ಬಿಸ್ನೆಸ್ ಸಣ್ಣಗೆ ನಡ್ದದ್ ನೋಡ್ರಿ. ಎಲ್ಲ ಲೋಕಲ್ದವರು ಕೂಡ ಬಂದು ತೊಗೊಂಡು ಹೋಗಕತ್ತಾರ, ಒಳ್ಳೆ ರಿವ್ಯೂ ಕೂಡ ಕೊಡಕತ್ತಾರ. ಮತ್ತು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಐತೆ ನೋಡ್ರಿ, ದಕ್ಷ ಫ್ಯಾಷನ್ ಅಂತ ಹೇಳ್ಬಿಟ್ಟು. ನಾನಿಲ್ಲಿ ಸ್ಕ್ರೀನ್ ಮೇಲೆ ಏನು ಇಷ್ಟೊತ್ತು ಹಾಕಿದ್ನೆಲ್ಲ ಬೋರ್ಡ್ ಮಾಡಿಸಿದ್ದು, ಸೊ ಅದೇ ರೀತಿ ಇನ್ಸ್ಟಾಗ್ರಾಮ್ I D ಕೂಡ ದಕ್ಷ ಫ್ಯಾಷನ್ ಅಂತೇಳಿ ನಾನು ಒಂದು ಇನ್ಸ್ಟಾಗ್ರಾಮ್ I D ಕೂಡ ಐತಿ, ಅಲ್ಲಿ ಕೂಡ ಫಾಲೋ ಮಾಡ್ಕೊರಿ. ಒಳ್ಳೆ ಒಳ್ಳೆ ಆಫರ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಡ್ತಿರ್ತೀನಿ. ವೆರೈಟಿ ಆಫ್ ಡ್ರೆಸ್ ಅದಾವು, ಮತ್ತು ಅದರೊಳಗೂ ಕೂಡ ನಾನು ಒಂದು ಒಳ್ಳೆ ಆಫರ್ ಇಟ್ಟಿರ್ತೀನಿ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಅಲ್ಲಿ ಕೂಡ ನೀವು ಆರ್ಡ್ರನ್ನ ಮಾಡ್ಕೋಬೋದು, ನಿಮ್ಮ ಒಂದು ಆರ್ಡ್ರನ್ನ ಬುಕ್ ಮಾಡ್ಕೋಬೋದು ಅಂತೇಳಿ ಕೇಳ್ಕೊತಾ. ಸೊ ಇವತ್ತಿನ ಒಂದು ಇಷ್ಟು ಚಿಕ್ಕ ಅಪ್ಡೇಟ್ ಈ ರೀತಿಯಾಗಿತ್ತು. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ಬುಕ್ ಮಾಡ್ಕೋರಿ. ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದು ಕೂಡ ಮರಿಬೇಡ್ರಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ರಿಗೂ ಕೂಡ ನಮಸ್ಕಾರ.